Simple Kannada words reading practice. ಇವತ್ತು ಕೆಲವು ಸರಳ ಕನ್ನಡ ಪದಗಳನ್ನು ಓದೋಣ. ಹಾಗೆ ನಿಮಗೇನಾದರೂ ಕನ್ನಡ ಮತ್ತು ಇಂಗ್ಲೀಷ್ನ ಪ್ರಾರಂಭದಿಂದ ಕಲಿಬೇಕು ಅಂತಂದರೆ, ಝೀರೋ ಲೆವೆಲಿಂದ ಅ ಆ ಇ ಇಂದ ಕಲಿಬೇಕು ಅಂತಂದರೆ ಅದರ ಬಗ್ಗೆ ಭಾಳಷ್ಟು ವಿಡಿಯೋಗಳನ್ನು ಮಾಡಿದ್ದೇನೆ. ಅದು ಸ್ವರಗಳಾಗಿರ್ಬೋದು, ವ್ಯಂಜನಗಳಾಗಿರ್ಬೋದು, ಕಾಗುಣಿತ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ, ಹಾಗೆ ಒತ್ತಕ್ಷರ ಪದಗಳು, ವಾಕ್ಯಗಳು, ಅವೆಲ್ಲವುಗಳ ಬಗ್ಗೆಯೂ ಈಗಾಗಲೇ ನಾನು ಅಪ್ಲೋಡ್ ಮಾಡಿರುವಂಥ ವಿಡಿಯೋಗಳು ಇವೆಲ್ಲ. ಇದೆಲ್ಲ ನಿಮಗೆ ಆಸಕ್ತಿ ಇದ್ದರೆ ಡಿಸ್ಕ್ರಿಪ್ಷನ್ ನೋಡಿ. If you want more videos about Kannada or English for basic learning, please check out description. Today let us read some difficult words, Kannada difficult words. ಇವತ್ತು ಕೆಲವು ಕಠಿಣ ಪದಗಳನ್ನು ಓದೋಣ. ಆದರ್ಶ, ಆದರ್ಶ. ತತ್ವ, ತತ್ವ. ಸಿದ್ಧಾಂತ. ಧ ಆದಮೇಲೆ ಸೊನ್ನೆ ಇದೆ, ಇದರ ಜೊತೆಗೇನೆ ಇದನ್ನು ಉಚ್ಚರಿಸಬೇಕು. You have to pronounce it along with this dha and zero together. ಸಿದ್ಧಾಂತ. ಸೂತ್ರ, ಸೂತ್ರ. ಮೌಲ್ಯ, ಮೌಲ್ಯ, ಮೌಲ್ಯ. ತತ್ವ, ಸಿದ್ಧಾಂತ, ಸೂತ್ರ, ಮೌಲ್ಯ, ಆದರ್ಶ. ನಿರ್ಗುಣ, ಮೊದಲು ಅರ್ಕಾವತ್ತು. ನಿರ್ಗುಣ, ನಿರ್ಗುಣ. ಯಾವುದೇ. ಪ್ರಮಾದಾತೀತ, ಪ್ರಮಾದಾತೀತ. ಎಲ್ಲ, ಎಲ್ಲ. ತಪ್ಪು, ತಪ್ಪು. ಮೋಕ್ಷ, ಮೋಕ್ಷ. ಸ್ಥಿತಿ, ಸ್ಥಿತಿ. ಮುಕ್ತಿ, ಮುಕ್ತಿ. ಪುಣ್ಯ ಸಂಚಯ, ಪುಣ್ಯ ಸಂಚಯ. ಒಟ್ಟುಗೂಡಿಸುವುದು, ಒಟ್ಟುಗೂಡಿಸುವುದು. ವ್ಯಕ್ತಿ, ವ್ಯಕ್ತಿ. ಚೈತನ್ಯ, ಚೈತನ್ಯ. ಶಕ್ತಿ, ಶಕ್ತಿ. ಕಳಂಕವಿಲ್ಲದ, ಇಲ್ಲಿ ಳ ಜೊತೆ ಸೊನ್ನೆಯನ್ನು ಸೇರಿಸ್ಕೊಂಡು ಓದಬೇಕು. ಕಳಂಕ, ಳಂ, ಕಳಂಕವಿಲ್ಲದ. ನಿರ್ಭಿಡೆ, ನಿ ಇಲ್ಲಿ ಅರ್ಕ ಒತ್ತಿದೆ, ರ್ ಭಿ ಡೆ, ನಿರ್ಭಿಡೆ. ಭಯವಿಲ್ಲದ, ಭಯವಿಲ್ಲದ.
ಸಂಸ್ಕೃತ, ಇಲ್ಲಿ ಸಗೆ ಕ ಒತ್ತು ಮತ್ತು ಒಟ್ರ ಸುಳಿ ಇದೆ, ರು ಒತ್ತು ಇದು ಸಂಸ್ಕೃತ. ಶಬ್ದ, ಶಬ್ದ. ಮೂಲಾರ್ಥ, ಮೂಲ, ಇಲ್ಲಿ ಅರ್ಕವತ್ತಾದ ನಂತರ ಥ ರ್ ಥ, ಮೂಲಾರ್ಥ. ಕನ್ನಡಿ, ಕನ್ನಡಿ, ಕನ್ನಡಿ. ನಮ್ಮನ್ನು, ನಮ್ಮನ್ನು. ಬಾಯ್ ಬಿಟ್ಟು, ಬಾ ಇಲ್ಲಿ ಹೀಗೆ ಬವತ್ತು ಬಾಯ್ ಬಿ ಟು, ಬಾಯ್ ಬಿಟ್ಟು. ಹೇಳದಿದ್ದರೂ, ದಾಗೆ ದವತ್ತು ಹೇಳದಿದ್ದರೂ. ಸರಿಪಡಿಸಿಕೊಳ್ಳುತ್ತೇವೆ, ಸರಿಪಡಿಸಿಕೊಳ್ಳುತ್ತೇವೆ. ವರ್ತನೆ, ವರ್ತನೆ. ಪರಿಷ್ಕರಿಸಿ, ಪರಿಷ್ಕರಿಸಿಕೊಳ್ಳಬಹುದು, ಪರಿಷ್ಕರಿಸಿಕೊಳ್ಳಬಹುದು. ವ್ಯಕ್ತಿತ್ವವೇ, ವಗೆ ಯವತ್ತು ವ್ಯ, ಕಿಗೆ ತವತ್ತು ಕ್ತಿ, ವ್ಯಕ್ತಿ, ತಗೆ ವವತ್ತು ತ್ವ, ವ್ಯಕ್ತಿತ್ವವೇ. ಪರೋಕ್ಷ, ಪರೋಕ್ಷ. ಮಾ ಇಲ್ಲಿ ಅರ್ಕವತ್ತು ರ್, ಮಾರ್ಗ, ಮಾರ್ಗದರ್ಶ, ಮಾರ್ಗದರ್ಶಕರಾಗುತ್ತಾರೆ, ಮಾರ್ಗದರ್ಶಕರಾಗುತ್ತಾರೆ. ಇಟ್ಟುಕೊಳ್ಳುವುದು, ಇಟ್ಟುಕೊಳ್ಳುವುದು. ಒಳ್ಳೆಯದು, ಒಳ್ಳೆಗೆ ಳವತ್ತು ಒಳ್ಳೆ, ಒಳ್ಳೆಯದು. ಪ್ರೇರೇಪಿಸುತ್ತದೆ, ಪ್ರೇರೇಪಿಸುತ್ತದೆ, ಪ್ರೇರೇಪಿಸುತ್ತದೆ. ನಮ್ಮ, ನಮ್ಮ. ಚಿಂತನೆ, ಚಿಂತನೆ. ಇದು ಚಿಂತನೆ ಅನ್ನೋದು ಒತ್ತಕ್ಷರ ಅಲ್ಲ, ಇಲ್ಲಿ ಸೊನ್ನೆ ಬಂದಿರೋದ್ರಿಂದ ಈ ಪದವನ್ನು ಓದ್ತಾ ಇದ್ದೇನೆ. ಸೊನ್ನೆ ಜೊತೆ ಹೇಗೆ ಓದೋದು ಅಂತ ಗೊತ್ತಾಗುತ್ತೆ ಅಂತ. ಚಿಂತನೆ. ಇದು ಸಗೆ ಪವತ್ತು ಸ್ಪಷ್ಟತೆ, ಇದು ಟ ಒತ್ತು, ಸಗೆ ಪವತ್ತು ಸ್ಪಷ್ಟತೆ. ಮೂಡುತ್ತದೆ, ಮೂಡುತ್ತದೆ. ಗೋಚರಿಸುತ್ತದೆ, ಗೋಚರಿಸುತ್ತದೆ. ಓರ್ವ, ಇದರ ವ, ಓರ್ವ ವ್ಯಕ್ತಿ ಆಗಲೇ ಹೇಳಿದೆವು. ಇದು ಚರ್ಚಿಸುತ್ತದೆ, ಚರ್ಚಿ, ಚರ್ಚಿಸುತ್ತದೆ.
ನಮ್ಮನ್ನುದ್ದೇಶಿಸಿ, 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 ನಮ್ಮನ್ನು ಉದ್ದೇಶಿಸಿ ಅನ್ನೋದನ್ನು ನಮ್ಮನ್ನುದ್ದೇಶಿಸಿ, ನಮ್ಮನ್ನುದ್ದೇಶಿಸಿ. ಏನನ್ನು, ಏನನ್ನು ಹೇಳದಿದ್ದರೂ, ಹೇಳದಿದ್ದರೂ. ಕೊಡುತ್ತದೆ, ಕೊಡುತ್ತದೆ. ದಿಕ್ಕಿನಲ್ಲಿ, ದಿಕ್ಕಿನಲ್ಲಿ. ಮುನ್ನಡೆಸುತ್ತದೆ, ಮುನ್ನಡೆಸುತ್ತದೆ. ಪ್ರಸ್ತುತ, ಸೂಗೆತ್ತಾವತ್ತು ಪ್ರಸ್ತುತ. ಶಿವಚರಿತ್ರೆ, ಚರಿತ್ರೆ, ಶಿವಚರಿತ್ರೆಯಲ್ಲಿ. ಉಲ್ಲೇಖ, ಉಲ್ಲೇಖ. ಇದು ಅರ್ಕವತ್ತಿನ ಪದ. ಮೂರ್ತಿ ಪೂಜೆ, ಮೂರ್ತಿ ಪೂಜೆ. ಮೊಗ್ಗನ್ನು, ಗಗೆ ಗವತ್ತು, ನುಗೆ ನವತ್ತು, ಮೊಗ್ಗನ್ನು. ಸ್ವೀಕರಿಸಲು, ಸಿಗೆ ವವತ್ತು, ಸ್ವೀಕರಿಸಲು, ಸ್ವೀಕರಿಸಲು. ಧ್ವಜವನ್ನೇ, ಧ್ವ, ಧಾಗೆ ವವತ್ತು, ಧ್ವ, ಧ್ವಜವನ್ನೇ. ವ್ಯಕ್ತಿ. ಶ್ರೀಕೃಷ್ಣ, ಶ್ರೀಕೃಷ್ಣ. ಪುಣ್ಯ ಸಂಚಯ ಆಗಲೇ ಆಗಿದೆ, ಪುಣ್ಯ ಅನ್ನೋದನ್ನು ಓದಿದೆ. ಇವತ್ತಿಗೆ ಇಷ್ಟು ಸಾಕು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಮತ್ತಷ್ಟು ಪದಗಳನ್ನು ಓದೋಣ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ವಿಡಿಯೋಗಳಿಗಾಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.